ಪಿತನ, ಸುತನ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ನಮ್ಮ ಪ್ರಭು ಯೇಸು ಕ್ರಿಸ್ತರ ಕೃಪಾವರವು, ದೇವರ ಪ್ರೀತಿಯು, ಪವಿತ್ರಾತ್ಮರ ಅನ್ಯೋನ್ಯತೆಯು ನಿಮ್ಮೆಲ್ಲರೊಡನೆ ಇರಲಿ.
ನಿಮ್ಮ ಆತ್ಮದೊಡನೆಯೂ ಇರಲಿ.
ಕ್ರಿಸ್ತರಲ್ಲಿ ಪ್ರೀತಿಯ ಸಹೋದರ ಸಹೋದರಿಯರೇ, ಇಂದು ಧರ್ಮಸಭೆ ಸಂತ ಯೊವಾನ್ನರ ಸ್ಮರಣೆಯನ್ನ ಮಾಡುತ್ತಾ ಇದೆ. ಪ್ರೇಷಿತರಾಗಿಯೂ ಮತ್ತು ಶುಭ ಸಂದೇಶದ ಕರ್ತರಾಗಿರುವಂಥ ಇವರು ಯೇಸು ಸ್ವಾಮಿಯ 12 ಮಂದಿ ಪ್ರೇಷಿತರಲ್ಲಿ ಒಬ್ಬರಾಗಿದ್ದಂಥವರು. ಇವರನ್ನ ಯೇಸು ಸ್ವಾಮಿಯ ಆತ್ಮೀಯ ಪ್ರೇಷಿತರು ಎಂಬುದಾಗಿ ಕರೆಯಲಾಗುತ್ತದೆ. ಜೆಬೆದಿಯ ಮಕ್ಕಳಲ್ಲಿ ಇಬ್ಬರು ಮಕ್ಕಳಾದಂಥ ಯಾಕೋಬ ಮತ್ತು ಯೊವಾನ್ನರಿಬ್ಬರು ಯೇಸು ಸ್ವಾಮಿಯನ್ನ ಹಿಂಬಾಲಿಸಿ ಶುಭ ಸಂದೇಶವನ್ನ ಸಾರುತ್ತಾ ತಮ್ಮನ್ನೇ ತಾವು ದೇವರ ಸಾಮ್ರಾಜ್ಯದ ಸ್ಥಾಪನೆಗಾಗಿ ಅರ್ಪಿಸಿಕೊಂಡಂಥವರು. ಇವರನ್ನ ದೇವರ ಪ್ರೀತಿಯ ಶಿಷ್ಯನಾಗಿ ಆರಿಸಿಕೊಂಡರೂ ಸಹ ಇವರು ಮಾತೆ ಮರಿಯಳನ್ನ ಯೇಸು ಸ್ವಾಮಿಯ ಮರಣದ ನಂತರ ಇವರು ಕಾಪಾಡುವುದನ್ನು ನಾವು ನೋಡುತ್ತೇವೆ. ಇವರನ್ನ ಹಿಂಸಿಸಲಾಯಿತು, ಆದರೆ ಇವರನ್ನ ಸಾಯಿಸಲಾಗಲಿಲ್ಲ. ಹಾಗಾಗಿ ಇವರಿಗೆ ವಿಷವನ್ನು ಕೊಡಲಾಯಿತು. ಕೊಟ್ಟರೂ ಸಹ ಇವರು ಸಾಯದಿದ್ದಾಗ ಇವರನ್ನು ಪಾತ್ಮೋಸ್ ಎಂಬಂಥ ದ್ವೀಪಕ್ಕೆ ಗಡಿಪಾರು ಮಾಡಲಾಯಿತು. ಅಲ್ಲಿ ಜೀವಿಸಿದಂಥ ಇವರು ಮತ್ತೆ ಎಫೆಸಿಯಸ್ನಲ್ಲಿ ಇವರು ತನ್ನ 93ನೇ ವಯಸ್ಸಿನಲ್ಲಿ ಮರಣವನ್ನು ಹೊತ್ತಾರೆ. 12 ಮಂದಿ ಪ್ರೇಷಿತರಲ್ಲಿ ಕೇವಲ ಇವರೊಬ್ಬರು ಮಾತ್ರ ವಯಸ್ಸಾದಂಥ ತನ್ನ ಜೀವನವನ್ನು ಕಳೆದು ಅದಾದ ನಂತರ ದೇವರ ಶುಭ ಸಂದೇಶವನ್ನು ಸಾರುತ್ತಾ ತನ್ನ ಮರಣವನ್ನು ಅರ್ಪಿಸಿದಂಥವರು. ಉಳಿದ 11 ಮಂದಿ ರಕ್ತ ಸಾಕ್ಷಿಯಾಗುತ್ತಾರೆ. ಇಂಥ ಶ್ರೇಷ್ಠವಾದಂಥ ಸಂತರ ಹಬ್ಬವನ್ನು ನಾವು ಕೊಂಡಾಡುವಾಗ ನಾವೆಲ್ಲರೂ ದೇವರಿಂದ ಕರೆಯಲ್ಪಟ್ಟಿದ್ದೇವೆ ಮತ್ತು ದೇವರಿಂದ ಆರಿಸಲ್ಪಟ್ಟಿದ್ದೇವೆ. ಶುಭ ಸಂದೇಶವನ್ನು ಸಾರುವಂಥದ್ದು ನಮ್ಮೆಲ್ಲರ ಆದ್ಯ ಕರ್ತವ್ಯವಾಗಿದೆ. ಆದರೆ ಒಮ್ಮೊಮ್ಮೆ ಶುಭ ಸಂದೇಶವನ್ನು ಮರೆತು ಈ ಲೌಕಿಕ ಜೀವನದಲ್ಲಿ ಸಂತೋಷವನ್ನು ಅನುಭವಿಸುತ್ತಾ ದೇವರ ಸಾಮ್ರಾಜ್ಯದಿಂದ ದೂರ ಸರಿದಿದ್ದೇವೆ. ಈ ಎಲ್ಲ ತಪ್ಪುಗಳಿಗೆ ದೇವರಲ್ಲಿ ಕ್ಷಮೆಯನ್ನು ಯಾಚಿಸುತ್ತಾ ಈ ದಿವ್ಯ ಬಲಿಪೂಜೆಯನ್ನು ಯೋಗ್ಯರಾಗಿ ಭಾಗವಹಿಸಲು ನಮ್ಮನ್ನು ನಾವು ಸಿದ್ಧ ಮಾಡಿಕೊಳ್ಳೋಣ.